ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಹುಟ್ಟು ಮತ್ತು ಸಾವಿನಿಂದ, ಅಂದರೆ ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತ ಆಗ್ತಕ್ಕಂಥ ಸಂದರ್ಭವನ್ನು ಯಾವಾಗ ಪಡ್ಕೋತಾರೆ, ಸ್ತ್ರೀಯಾಗಿ ಅಥವಾ ಪುರುಷನಾಗಿ ಹುಟ್ಟತಕ್ಕಂಥ ಸಂದರ್ಭಗಳೇನಿದೆ ಅದು ಯಾವಾಗ ಮುಕ್ತಾಯ ಆಗತ್ತೆ, ಯಾವಾಗ ಧ್ಯಾನಾಭ್ಯಾಸದಲ್ಲಿ ಮತ್ತು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಯಾವಾಗ ಅಂತ ಸಂದರ್ಭ ಪರಿವರ್ತನೆ ಉಂಟಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪುನರಪಿ ಜನನಂ ಪುನರಪಿ ಮರಣಂಗೆ ಸಂಬಂಧಪಟ್ಟಂತೆ ಒಬ್ಬ ಮನುಷ್ಯ ಕರ್ಮಗಳನ್ನು ಮಾಡಿ ಕರ್ಮದ ಫಲಗಳನ್ನು ಜೊತೆಗಿಟ್ಕೊಂಡ್ರೆ ಆ ಕರ್ಮದ ಫಲಗಳನ್ನು ಕಳೆಯೋದಕ್ಕೋಸ್ಕರ ಭೂಮಿ ಮೇಲೆ ಉಳಿತಕ್ಕಂಥದ್ದಾಗತ್ತೆ. ಅದು ದೇಹ ರೂಪದಲ್ಲಿ ಆಯಸ್ಸಿರುವವರೆಗೆ ಅಥವಾ ಆತ್ಮರೂಪದಲ್ಲಾದರೂ, ದೇಹ ಕಳ್ಕೊಂಡಾದರೂ ಸರಿ ಆತ್ಮರೂಪದಲ್ಲಾದರೂ ಸರಿ ಈ ಭೂಮಿ ಮೇಲೆ ಉಳಿಬೇಕಾಗತ್ತೆ. ಯಾವಾಗ ಕರ್ಮಫಲಗಳು ಬಾಕಿ ಇರ್ತಾವೆ ಅಂತ ಸಂದರ್ಭದಲ್ಲಿ ವಾಯುತತ್ವ, ಮನುಷ್ಯನ ದೇಹದ ವಾಯುತತ್ವ ಎಂಬತಕ್ಕಂಥದ್ದೇನು ಅತೀ ಭಾರವಾಗಿರುತ್ತೆ. ಆ ಕಾರಣದಿಂದ ಈ ಒಂದು ಮೂರು ತತ್ವಗಳನ್ನು ದೇಹವನ್ನು ಕಳ್ಕೊಂಡು ನಂತರ ಕೂಡ ಆತ್ಮಗಳು ಹೊಂದುವುದಿದ್ದರೆ ಆ ಹೊಂದತಕ್ಕಂಥ ಸಂದರ್ಭ ಇದ್ದು ಆ ದೇಹದಲ್ಲಿ ಬಲು ಭಾರತೆ. ಕಾರಣ ಕುಕರ್ಮಗಳು ಅಂದರೆ ವಿಷಯಗಳು ಭಾರವಾಗ್ತವೆ. ಉದಾಹರಣೆಗೆ ನೀವು ಹಾಗೆ ಖಾಲಿ ಬಲೂನನ್ನು ಹಾರಿಸ್ತೀನಿ ಅಂದರೆ ಅದು ಎಲ್ಲಿವರೆಗೆ ಹಾರ್ಲಿಕ್ಕೆ ಸಾಧ್ಯ ಆಗುತ್ತೆ? ಅದೇ ಶುದ್ಧವಾದಂಥ ಗಾಳಿಯನ್ನು ತುಂಬಿ ನೀವು ಅದಕ್ಕೆ ಹಾರಿಸ್ತೀನಿ ಅಂತಂದರೆ ಅವಶ್ಯವಾಗಿ ಅದು ಮೇಲಕ್ಕೆ ಹಾರುತ್ತೆ. ಹಾಗೆಯೇ ಆ ಒಂದು ಬಲೂನ್ನಲ್ಲಿ ಯಾವುದಾದ್ರೂ ಭಾರ ಆಗ್ತಕ್ಕಂತಹ ಆ ಗಾಳಿಯ ಜೊತೆಗೆ ದ್ರಾವಣ ಅಂದರೆ ದ್ರವಣ, ದ್ರವ ಅಂದರೆ ನೀರಿನ ಯಾವುದಾದ್ರೂ ಒಂದು ವಸ್ತುಗಳನ್ನು, ದ್ರವ ಅಂದರೆ ನೀರಿನಂಥ ಅಂಶವನ್ನು ನೀವು ತುಂಬಿದ್ರೆ, ಬಣ್ಣದ ನೀರು ಅಥವಾ ಹಾಗೆ ತಿಳಿ ನೀರು ಅಥವಾ ಬೇರೆ ಏನಾದರೂ ಕೂಡ ದ್ರವ ವಸ್ತುಗಳನ್ನು, ಪೆಟ್ರೋಲೋ ಡೀಸೆಲೋ ಏನೋ ಒಂದು ಹಾಕಿ ನೀವು ಅದು ತುಂಬಿದ್ರೆ ಎಲ್ಲಿ ಬಲೂನು ಮೇಲ್ ಹಾರುತ್ತೆ? ಅದೇ ನೀವು ಶುದ್ಧವಾದಂಥ ಗಾಳಿಯನ್ನು ತುಂಬಿದಂತಹ ಪಕ್ಷದಲ್ಲಿ ಆ ಬಲೂನು ಮೇಲ್ ಹಾರುತ್ತೆ. ಹಾಗೆ ಅದು ಖಾಲಿ ಇದ್ದಂಥ ಸಂದರ್ಭದಲ್ಲಿ ಹಾರೋದಿಲ್ಲ. ಅದೇ ಅದರ ಬದಲಿಗೆ ದ್ರವ, ಯಾವುದಾದ್ರೂ ದ್ರವವನ್ನು ಆ ಒಂದು ಬಲೂನಿಗೆ ಹಾಕಿದ್ರೂ ಕೂಡ ಹಾರೋದಿಲ್ಲ. ಅಂದರೆ ಬಲೂನು ಖಾಲಿ ಇದ್ದಾಗ ಮತ್ತು ತೂಕವಿದ್ದಾಗ ಎರಡು ಸಂದರ್ಭದಲ್ಲೂ ಕೂಡ ಬಲೂನು ಹಾರೋದಿಲ್ಲ. ಈ ಖಾಲಿ ಇರ್ತಕ್ಕಂಥದ್ದೇನು, ಮನುಷ್ಯ ಯಾವುದೇ ಕೂಡ ಕರ್ಮ ಫಲಗಳನ್ನು ಕಳೆದುಕೊಳ್ಳದಿದ್ದರೆ, ಕುಕರ್ಮನೂ ಮಾಡಿಲ್ಲ ಸುಕರ್ಮನೂ ಮಾಡಿಲ್ಲ, ಜೀವನ ಏನಿತ್ತು ಹಾಗೆ ಕಳೆದೋಗ್ಬಿಟ್ಟಿದೆ, ಇನ್ನೂ ಒಂದೆರಡು ವರ್ಷದ್ದು ಅಥವಾ ಇನ್ನೊಂದೆರಡು ಜನ್ಮದ್ದು ಬಾಕಿ ಇದೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಖಾಲಿ ಬಲೂನು ಅಂದರೆ ಏನೂ ಮಾಡ್ಕೊಂಡಿಲ್ಲ, ಇಲ್ಲಿಂದ ತೇರ್ಗಡೆ ಪಡಿಲಿಕ್ಕೆ, ಇಲ್ಲಿಂದ ಬಿಡುಗಡೆ ಪಡಿಲಿಕ್ಕೆ, ಇಲ್ಲಿಂದ ಮುಕ್ತವಾಗಲಿಕ್ಕೆ ಏನೂ ಮಾಡ್ಕೊಂಡಿಲ್ಲ. ಆ ಸಂದರ್ಭದಲ್ಲಿ ಅದು ಖಾಲಿ ಬಲೂನು, ಮೇಲಕ್ಕೆ ಹಾರೋದಿಲ್ಲ. ಅಂದರೆ ಆತ್ಮಸ್ವರೂಪದಲ್ಲಿ ಪ್ರಕಾಶಮಾನ ರೂಪದಲ್ಲಿ ಅದು ಮೇಲಕ್ಕೆ ಸಾಕ್ತಾ ಹೋಗಲಿಕ್ಕೆ ಆಗೋದಿಲ್ಲ, ಶುದ್ಧೀಕರಣ ಆಗಿರೋದಿಲ್ಲ. ನಂತರದಲ್ಲಿ ಯಾವುದು ಕುಕರ್ಮಗಳನ್ನು ರಚನೆ ಮಾಡ್ಕೊಂಡಿರುತ್ತೆ ಅಂಥ ಸಂದರ್ಭದಲ್ಲಿ ಬಲೂನಲ್ಲಿ ದ್ರವ ಇರ್ತಕ್ಕಂಥದ್ದು, ಯಾವುದೋ ಬಣ್ಣದ ನೀರು ಇರ್ತಕ್ಕಂಥದ್ದು, ಅಥವಾ ನೀರು ಇರ್ತಕ್ಕಂಥದ್ದು, ಅಥವಾ ಪೆಟ್ರೋಲ್ ಡೀಸೆಲ್ ಏನಾದರೂ ಹಾಕಿರ್ತಕ್ಕಂಥದ್ದು, ಭಾರ ಆಗ್ಬಿಟ್ಟಿದೆ ಬಲೂನ್. ಭಾರ ಇರೋ ಕಾರಣ ಏನಾಗುತ್ತೆ, ಅದು ಮೇಲೆ ಹಾರೋದಿಲ್ಲ. ಹಾಗೆಯೇ ದೇಹಗಳು ಏನಿದೆ ಅದು ಪರಿವರ್ತನೆ ಆದಾಗ, ಮನುಷ್ಯ ಸತ್ತಂಥ ಸಂದರ್ಭದಲ್ಲಿ ದೇಹ ಪರಿವರ್ತನೆ ಆದಾಗ ವಾಯುತತ್ವ, ಅಗ್ನಿತತ್ವ, ಆಕಾಶತತ್ವ, ಅಗ್ನಿತತ್ವ ಆಕಾಶತತ್ವ ಭಾರ ಆಗೋದಿಲ್ಲ. ಆದರೆ ಆ ಮನುಷ್ಯನಲ್ಲಿ ವಿಷಯಗಳು ಎಂಬತಕ್ಕಂಥದ್ದು ಏನಿದೆ, ಕುಕರ್ಮ ಅಂತ ನಾವು ಕರೀತೇವೆ, ಅದು ವಾಯುತತ್ವದಲ್ಲಿರುತ್ತೆ. ಆ ವಾಯುತತ್ವದಲ್ಲಿ ಇರುವ ಕಾರಣ ಆ ಒಂದು ಆತ್ಮ ಭಾರವಾಗಿರುತ್ತೆ. ಭಾರವಿರುವ ಕಾರಣ ಅದು ಮೇಲಕ್ಕೆ ಹಾರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಗಮನಿಸಿ, ಎಂತಹ ಆತ್ಮಗಳಾದರೂ ಸರಿಯೇ ದೇಹವನ್ನು ಕಳೆದುಕೊಂಡ ನಂತರ ಸ್ವಲ್ಪ ದೂರವಾದರೂ ಮೇಲಕ್ಕೆ ಹಾರ್ತವೆ. ಈ ಒಂದು ದೇಹವನ್ನು ಕಳೆದುಕೊಂಡ ನಂತರ, ಏಕೆಂದರೆ ನೀವು ವಾಯುವನ್ನು ಗಮನಿಸಿ, ಮೋಡಗಳನ್ನೇ ಚದುರಿಸುತ್ತೆ. ತಿಳಿಗಾಳಿ ಆದರೂ ಸರಿಯೇ, ಬಿರುಗಾಳಿ ಆದರೂ ಸರಿಯೇ, ಸುಂಟರ ಗಾಳಿ ಆದರೂ ಸರಿಯೇ, ಮೂರೂ ಕೂಡ ಗಾಳಿಯೇ ಆಗಿದೆ. ಹಾಗಾಗಿ ತಣ್ಣಗೆ ಬೀಸ್ತಾ ಇದ್ರೂ ಕೂಡ ಗಾಳಿ ಬೀಸುತ್ತೆ, ಜೋರಾಗಿ ಬೀಸ್ತಾ ಇದ್ರು ಬೀಸುತ್ತೆ, ಹಾಗೆ ದೊಡ್ಡದಾಗಿ ಒಂದು ರೀತಿ ಚಂಡಮಾರುತದಂತೆ ಬೀಸ್ತಾ ಇದ್ರೂ ಕೂಡ ಬೀಸುತ್ತೆ. ಹಾಗೆಯೇ ಯಾವ ದೇಹವನ್ನು ಕಳ್ಕೊಂಡಿರ್ತಾವೆ ಈ ಭೂತತ್ವ ಮತ್ತು ಈ ಜಲತತ್ವವನ್ನು ಕಳ್ಕೊಂಡಿರ್ತಾವಂಥ ಸಂದರ್ಭದಲ್ಲಿ ಸ್ವಲ್ಪ ದೂರ ಹಾರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಅವುಗಳ ಕೆಪಾಸಿಟಿ ಅನುಸಾರವಾಗಿ, ಆದರೆ ಮೇಲೆ ಲೋಕಕ್ಕೆ ತನ್ನ ಆತ್ಮದ ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಏನಾಯಿತು, ದೇಹದಲ್ಲಿ ಕುಕರ್ಮಗಳು ರಚನೆ ಆದವು, ಆ ಕಾರಣದಿಂದ ಮೇಲಕ್ಕೆ ಹಾರ್ಲಿಕ್ಕೆ ಆಗೋದಿಲ್ಲ ಅಂತ ಅರ್ಥ ಆಯಿತು. ಈಗ ನಾವು ಇಲ್ಲಿನ ವಿಷಯಕ್ಕೆ ಮುಂದುವರೆದು ನೋಡೋದಾದರೆ, ಯಾವಾಗ ಜೀವ ಈ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಧ್ಯಾನದ ಸಂದರ್ಭದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಈ ಮೂರು ಚಕ್ರಗಳ ಸರ್ಕಲ್ ಏನಿದೆ, ಈ ಮೂರು ಚಕ್ರಗಳನ್ನು ಅದು ದಾಟಿದ್ರೆ ಸಾಕು, ಶುದ್ಧೀಕರಣವನ್ನು ಮಾಡಿಕೊಂಡ್ರೆ ಸಾಕು, ಮಂತ್ರ ಜಪ ತಪ ಉಪವಾಸ ವ್ರತ ಇತ್ಯಾದಿಗಳ ಕಾರಣದಿಂದ, ಧ್ಯಾನಾಭ್ಯಾಸದ ಕಾರಣದಿಂದ ಈ ಮೂರು ಚಕ್ರಗಳನ್ನು ದಾಟಿ ಅನಾಹತ ಚಕ್ರಕ್ಕೆ ಅದು ದಾಟಿದರೆ ಸಾಕು. ಮೂರು ಚಕ್ರಗಳು ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಿದ್ದು, ಅನಾಹದ, ವಿಶುದ್ಧಿ ಮತ್ತು ಆಜ್ಞಾಚಕ್ರ ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಿದ್ದು. ಈ ಚಕ್ರವನ್ನು ದಾಟಿದ ನಂತರ, ಯಾವುದು ಸ್ವಾಧಿಷ್ಠಾನ ಮಣಿಪುರ ಚಕ್ರವನ್ನು ದಾಟಿದ ನಂತರ ಅನಾಹತ ಚಕ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಜೀವ ಮ್ಯಾಕ್ಸಿಮಮ್ ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಕ್ರಮಶಃ ಆ ಕ್ರಮಶಃ ಆ ಒಂದು ಈ ಅನಾಹತ ಚಕ್ರವನ್ನು ಕೂಡ ದಾಟಿ, ಹಾಗೆ ವಿಶುದ್ಧಿ ಚಕ್ರವನ್ನು ದಾಟಿ, ಆಜ್ಞಾ ಚಕ್ರವನ್ನು ದಾಟಿದಂತಹ ಸಂದರ್ಭದಲ್ಲಿ ಆತ್ಮದ ಸ್ವರೂಪದಲ್ಲಿ ಆತ್ಮದ ಸ್ವರೂಪದಲ್ಲಿ ಪ್ರಗತಿಯನ್ನು ಹೊಂದಿ ಮುಂದೆ ಅನ್ಯ ಲೋಕಗಳಿಗೆ ಸಾಕ್ತಕ್ಕಂಥದ್ದಿರುತ್ತೆ. ಆ ಕಾರಣದಿಂದ ಗಂಡಾಗಲಿ ಅಥವಾ ಹೆಣ್ಣಾಗಲಿ ಕರ್ಮ ಫಲಗಳು ಬಾಕಿ ಇದ್ದರೆ ಹುಟ್ಟಬೇಕಾಗತ್ತೆ. ಯಾವಾಗ ಕರ್ಮ ಫಲಗಳು ಬಾಕಿ ಇರೋದಿಲ್ಲ ಅಂತಹ ಸಂದರ್ಭದಲ್ಲಿ ಆತ್ಮರೂಪದಲ್ಲೂ ಕೂಡ ಧ್ಯಾನ, ಆತ್ಮರೂಪದಲ್ಲೂ ಕೂಡ ಭಕ್ತಿ, ಆತ್ಮರೂಪದಲ್ಲೂ ಕೂಡ ಆಧ್ಯಾತ್ಮಿಕ ಕಾರ್ಯಾಚರಣೆ, ಭಗವಂತನ ಸ್ಮರಣೆ ಇತ್ಯಾದಿ ಕಾರ್ಯಗಳನ್ನು ಮಾಡಿಕೊಂಡು ಭಗವಂತನ ಸಕಾರಾತ್ಮಕ ಶಕ್ತಿಯ ಸೇವನೆಯನ್ನು ಅಂದರೆ ಸ್ವೀಕರಿಸಿ ಸೇವನೆಯನ್ನು ಮಾಡಿಕೊಂಡು ಅವರ ಆತ್ಮಕಲ್ಯಾಣಕ್ಕೆ ಮುಂದೆ ಮುಂದೆ ಸಾಕ್ತಕ್ಕಂಥದ್ದಾಗುತ್ತೆ. ಈ ದೇಹ ಇದ್ದಂತಹ ಸಂದರ್ಭದಲ್ಲಿ ಯಾರು ಆಧ್ಯಾತ್ಮಿಕವಾಗಿ ತನ್ನನ್ನು ತಾನು ಪರಿವರ್ತನೆಯನ್ನು ಮಾಡಿಕೊಂಡು ಈ ಮೂರೂ ಚಕ್ರಗಳ ಜಾಗೃತಿಯನ್ನು ಮುಂದುವರಿಸಿ ಯಾವುದೇ ಜೀವದ ಉದ್ದೇಶವಿಲ್ಲದೆ ಇದ್ದರೆ, ಜೀವಕ್ಕೆ ಯಾವುದಾದ್ರೂ ಕರ್ಮಗಳ ಬಾಕಿ, ಕರ್ಮಗಳ ಉದ್ದೇಶ ಇತ್ತು, ಬಾಕಿ ಇತ್ತು ಕರ್ಮಗಳು, ಆ ಸಂದರ್ಭಕ್ಕೆ ಇನ್ಯಾವುದಾದ್ರೂ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡುವುದು ಬಾಕಿ ಇತ್ತು, ಯಾವುದಾದ್ರೂ ಇಚ್ಛೆಗಳೇನಾದರೂ ಬಾಕಿ ಇತ್ತು ಅಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಾವೆ. ಯಾವಾಗ ಈ ಕರ್ಮ ಫಲಗಳನ್ನು ಮುಕ್ತಾಯ ಮಾಡ್ಕೊಂಡಿರ್ತಾರೆ, ಯಾರ ಜೊತೆ ಇರ್ತಕ್ಕಂಥ ಕರ್ಮ ಫಲಗಳನ್ನು, ಆ ಕರ್ಮ ಫಲಗಳು ಮುಕ್ತಾಯ ಆಗಿದ್ರೆ, ಮನುಷ್ಯನಲ್ಲಿ ಇಚ್ಛೆಗಳು ಮುಕ್ತಾಯ ಆಗಿದ್ರೆ, ಹಾಗೆಯೇ ಈ ಆಧ್ಯಾತ್ಮಿಕ ಪ್ರಗತಿ ಆಗಿದ್ರೆ, ಈ ಮೂರು ಚಕ್ರಗಳ ಪ್ರಗತಿ ಆಗಿದ್ರೆ, ಆಗ ಮನುಷ್ಯ ಪುನಃ ಹುಟ್ಟಬೇಕು ಅಂತೇನಿಲ್ಲ. ಆಧ್ಯಾತ್ಮಿಕದಲ್ಲಿ ಆತ್ಮರೂಪದಲ್ಲಿ ಪ್ರಗತಿಯನ್ನು ಹೊಂದಬಹುದು. ಆ ಕಾರಣಕ್ಕೆ ನಮ್ಮ ಗುರುಶ್ರೇಷ್ಠರ ವೃಂದಾವನಗಳು, ಗುರುಶ್ರೇಷ್ಠರ ಗುರುಕುಲಗಳು, ಗುರುಶ್ರೇಷ್ಠರ ಈ ಒಂದು ಆತ್ಮಗಳ ವಾಸಕ್ಕೆ ತಾಣಗಳು ಕೂಡ ಇದ್ದಾವೆ. ಜೀವ ಈ ಸಕಾರಾತ್ಮಕತೆಯನ್ನು ವೃದ್ಧಿಸಿಕೊಂಡರೆ ಅವರ ಸಂಪರ್ಕ, ಅವರ ಗೋಚರ, ಅವರಿಂದ ಮಾರ್ಗದರ್ಶನ ಲಭ್ಯವಾಗುತ್ತೆ. ಈ ಕಾರಣದಿಂದ ಏನಾಗುತ್ತೆ, ಜೀವ ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತವಾಗುತ್ತೆ. ಅಂದರೆ ಗಂಡಾಗಿ ಅಥವಾ ಹೆಣ್ಣಾಗಿ ಅಥವಾ ಅನ್ಯದ ಯಾವುದೋ ರೂಪದಲ್ಲಿ ಈ ಹುಟ್ಟು ಎಂಬತಕ್ಕಂಥ ವಿಧಾನ ಏನಿದೆ, ಈ ಹುಟ್ಟು ಎಂಬತಕ್ಕಂಥ ವಿಧಾನದಿಂದ ದೇಹ ಇದ್ದಾಗಲೇ ಅದು ಮುಕ್ತವಾಗ್ಬೋದು. ಅದರಿಂದಾಗಿ ಒಂದೊಂದು ಚಕ್ರಗಳ ಜಾಗೃತಿಯು ಬಲು ಮುಖ್ಯ. ಒಂದೊಂದು ದಿನಕ್ಕೆ ಕೆಲವು ವರ್ಷಗಳಲ್ಲಿ ಚಕ್ರ ಜಾಗೃತಿ ಆಗೋದಿಲ್ಲ. ಆದಾಗ್ಯೂ ಕೂಡ ಯಾರಲ್ಲಿ ನಿಷ್ಠೆ, ಪ್ರಾಮಾಣಿಕತೆ, ಧಾರ್ಮಿಕತೆ, ಭಕ್ತಿ ಹಾಗೆ ಶಾಂತಿ ಎಂಬತಕ್ಕಂಥದ್ದಿರುತ್ತೆ. ಹಾಗೆ ವೈರಾಗ್ಯ ಮತ್ತು ಮುಕ್ತಿಯ ಉಪಾಸನೆಯನ್ನು ಕೂಡ ಮಾಡ್ತಾರೆ. ಭಕ್ತಿಯ ಆಧರಿಸಿದ ನಂತರ, ಶಾಂತಿ ಆಚರಣೆಯನ್ನು ಮಾಡಿದ ನಂತರ, ವೈರಾಗ್ಯವನ್ನು ಆಚರಣೆಯನ್ನು ಮಾಡಿದ ನಂತರ, ಮುಕ್ತಿ ಆಚರಣೆಯನ್ನು ಮಾಡಿದ ನಂತರ ಅವರಿಗೆ ಈ ಮೂರೂ ಚಕ್ರಗಳ ಜಾಗೃತಿ, ಆ ಈ ಮೂರೂ ಚಕ್ರಗಳನ್ನು ಶುದ್ಧೀಕರಣ ನಂತರದಲ್ಲಿ, ಉಪಾಸನೆಯ ನಂತರದಲ್ಲಿ ಅವರು ಮೇಲ್ಮುಖವಾಗಿ ಸಾಗಿದಂತಹ ಪಕ್ಷದಲ್ಲಿ, ಅಂದರೆ ಸಕಾರಾತ್ಮಕತೆಯ ಲೋಕದ ಕಡೆಗೆ ತನ್ನನ್ನು ತಾನು ಸಾಗಿಸಿದಲ್ಲಿ, ವಿಚಾರದಿಂದ, ಮನಸ್ಥಿತಿಯಿಂದ, ಆಚರಣೆಯಿಂದ ತನ್ನನ್ನು ತಾನು ಸೂಕ್ಷ್ಮ ಲೋಕಕ್ಕೆ ಒಳಪಡಿಸಿ ಅಲ್ಲಿನ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ತನ್ನನ್ನು ತಾನು ಭೂಲೋಕದಲ್ಲಲ್ಲದೆ, ಭೂಲೋಕದ ವಿಚಾರಗಳಲ್ಲಲ್ಲದೆ ಅಲ್ಲಿನ ವಿಚಾರ ಲೋಕಗಳಿಗೆ ತಿದ್ದುಪಡಿಯನ್ನು ಮಾಡಿಕೊಂಡು, ಅಲ್ಲಿಗೆ ಅನುಕರಣೆಯನ್ನು ಮಾಡಿಕೊಂಡು, ಅಲ್ಲಿ ಆಚರಣೆ ವಿಚಾರಣೆಗೆ ಸಂಬಂಧಪಟ್ಟಂತೆ ಜೀವ ಯಾವಾಗ ಅಭ್ಯಾಸ ಮಾಡುತ್ತೆ ಅಂತಹ ಸಂದರ್ಭದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂನಿಂದ ಅದು ಮುಕ್ತವಾಗುತ್ತೆ. ಸ್ತ್ರೀ ಆಗಲಿ ಪುರುಷ ಆಗಲಿ ಪುನಃ ಮತ್ತೆ ಯಾವುದೇ ಜೀವಗಳಾಗಲಿ ಹುಟ್ಟುವುದಿಲ್ಲ. ಇಚ್ಛೆಗಳು ಮುಕ್ತಾಯ ಆಗಬೇಕು, ಕರ್ಮಫಲಗಳು ಮುಕ್ತಾಯ ಆಗಬೇಕು, ಹಾಗೆ ಆ ಜೀವದಲ್ಲಿ ಆಧ್ಯಾತ್ಮಿಕ ಆಚರಣೆ ಕೂಡ ಆಗಬೇಕು. ಈ ಮೂರು ಅಂಶಗಳು ಜರುಗಿದಂತಹ ಪಕ್ಷದಲ್ಲಿ ಅನಾಹತ ಚಕ್ರಕ್ಕೆ ಅನಾಹತ ಚಕ್ರಕ್ಕೆ ಅನಾಹತ ಚಕ್ರ ಏನಿದೆ ಆ ಚಕ್ರಕ್ಕೆ ನೀವು ದಾಟಿದರೆ ಸಾಕು. ಆಗ ಈ ಒಂದು ಪುನರಪಿ ಜನನಂ ಪುನರಪಿ ಮರಣಂನಿಂದ ನೀವು ಮುಕ್ತವಾಗ್ತಕ್ಕಂಥ ಸಂದರ್ಭವನ್ನು ನೀವು ಬದುಕಿದ್ದಾಗಲೇ ಪ್ರಾಪ್ತಿಗೊಳಿಸ್ಕೋತೀರ. ಜನ ಹಲವಾರು ತೀರ್ಥಕ್ಷೇತ್ರಗಳಿಗೆ ಹೋಗಿ ಮುಕ್ತಿಯನ್ನು ಬಯಸ್ತಾರೆ. ಭಗವಂತನ ಸ್ಮರಣೆಯನ್ನು ಮಾಡಿ ದೇವಸ್ಥಾನಗಳಿಗೆ ಹೋಗಿ, ತೀರ್ಥಕ್ಷೇತ್ರಗಳಿಗೆ ಹೋಗಿ, ಮುಕ್ತಿಧಾಮಗಳಿಗೆ ಹೋಗಿ ಆ ಮುಕ್ತಿಯನ್ನು ಹೇಗೆ ಪಡ್ಕೋತಾರೆ ಅಂತ ಅದೇ ರೀತಿಯಾಗಿ ಈ ಮನುಷ್ಯರಿಗೂ ಕೂಡ ಪುಣ್ಯ ಪ್ರಾಪ್ತಿ ಎಂಬತಕ್ಕಂಥದ್ದಾಗುತ್ತೆ. ಜೀವಕ್ಕೆ ಮರಣ ಆಗೋದಿಲ್ಲ, ಬದಲಿಗೆ ಬೇರೆ ಬೇರೆ ಲೋಕಗಳಿಗೆ ಟ್ರಾನ್ಸ್ಫರ್ ಆಗುತ್ತೆ. ಆದರೆ ಹುಟ್ಟು ಸಾವು ಈ ಒಂದು ಲೋಕದಲ್ಲಿನ ಆಚರಣೆಗಳೇನಿದ್ದಾವೆ ಹಾನಿಕಾರಕ ಪರಿವರ್ತನೆ ಆಗ್ತಕ್ಕಂಥ ಅಂತಹ ಅಂಶಗಳಿಂದ ಮುಕ್ತವಾಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತೆಗೆದು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡೋದು, ಇತರೆ ಅನುಕೂಲಗಳು ಕೂಡ ಲಭ್ಯ ಆಗುತ್ತೆ. ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಈ ಒಂದು ಆಯಿಲನ್ನು ಹಚ್ಚೋದ್ರಿಂದ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆತ್ಮದಿಂದ ಆಗಿರ್ತಕ್ಕಂಥ ರೋಗ ರುಜಿನಗಳು ಕೂಡ ನಿವಾರಣೆ ಆಗ್ತವೆ. ಜಾತಕ ಪರಿಶೀಲನೆ ಮಾಡಿಸಿ, ದೋಷ ಇತ್ಯಾದಿಗಳಿದ್ದರೆ ಅದನ್ನು ಕೂಡ ಪರಿಶೀಲನೆಯನ್ನು ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ವಿಡಿಯೋನ ತಕ್ಷಣದಲ್ಲಿ ವಾಚ್ ಮಾಡ್ಬೋದು, ವೀಕ್ಷಿಸಬಹುದು ಅಂತ ಹೇಳ್ತಾ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಮುದ್ರಾಭ್ಯಾಸ ಯೋಗಕ್ಕೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರಲಿ ಕ್ರಿಮಿನಲ್ ಆಗಿರಲಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.